ಉಗ್ರ ಎಲ್ಲೇ ಇರಲಿ ಯಾವ ಕ್ಷೇತ್ರದೇ ಇರಲಿ ಅವರನ್ನ ಮಟ್ಟ ಹಾಕ್ತಕ್ಕಂಥ ಕೇಂದ್ರ ಸರ್ಕಾರದ ಉಗ್ರರು ಬೆಳಿಲಿಕ್ಕೆ ಅವರ ಚಟುವಟಿಕೆಗಳನ್ನು ಮಾಡಲಿಕ್ಕೆ ಅವಕಾಶ ಕೊಡ್ತೀವಿ ಮೊನ್ನೆ ಬೆಳಿರ್ತಕ್ಕಂಥ ಘಟನೆ ಬಹಳ ಖಂಡನೀಯವಾದಂಥ ಘಟನೆ ಅದು ಅಮಾನುಷವಾದಂಥ ಘಟನೆ ಧ್ಯೇಯ ಕೃತ್ಯ ಅದನ್ನು ತೀವ್ರವಾಗಿ ನಾನು ಖಂಡಿಸ್ತೇನೆ ಇದೇ ಜಾಗದಲ್ಲಿ ಇಲ್ಲಿ ಈ ಜಿಲ್ಲೆನಲ್ಲೇ ಪುಲ್ವಾಮಾ ಇನ್ಸಿಡೆಂಟ್ ನಡೆದಿತ್ತು ಅದರಿಂದ ಎಚ್ಚರಿಕೆಯಿಂದ ಇರಬೇಕಾಗಿತ್ತು ಸ್ವಲ್ಪ ಕೂಡ ರಿಲ್ಯಾಕ್ಸ್ ಆಗಬಾರ್ದಾಗಿತ್ತು ಬಹುಶಃ ನನಗೆ ಅನಿಸುತ್ತೆ ಇಲ್ಲಿ ಇಂಟಿಲಿಜೆನ್ಸು ವೈಫಲ್ಯ ಇದೆ ಅಂತ ಬರುತ್ತೆ ಏನೇ ಆಗಲಿ ಈಗ ನಾವು ಇನ್ಸಿಡೆಂಟ್ ಆದಮೇಲೆ ತಗೊಳ್ತಕ್ಕಂಥ ಕ್ರಮಗಳು ಬೇರೆ ಇನ್ಸಿಡೆಂಟ್ ಆಗೋದಕ್ಕಿಂತ ಮುಂಚಿತವಾಗಿ ತಗೊಳ್ತಕ್ಕಂಥ ಕ್ರಮಗಳು ಅದನ್ನು ಕೇಂದ್ರ ಸರ್ಕಾರ ಮಾಡಿದ್ದಾರೆ ಪುಲ್ವಾಮಾದಲ್ಲಿ ನಲವತ್ತು ಜನ ಸೈನಿಕರು ಸರ್ ಭಾರತೀಯ ಸೈನಿಕರು ಈಗ ಇಪ್ಪತ್ತಾರು ಜನ ನಮ್ಮ ದೇಶದ ಜನ ನಾಗರಿಕರು ಸತ್ತಿದ್ದಾರೆ ಸೊ ಇದು ಸಂಕಷ್ಟಕ್ಕೆ ಪ್ರಯತ್ನವನ್ನು ಮಾಡಬೇಕು ಆದರೆ ಮತ್ತೆ ನಾನು ಏನು ಹೇಳ್ತೀನಿ ಅಂದರೆ ಸಾರಿ ಮರುಕಳ ರೀತಿ ನೋಡ್ಕೋಬೇಕು ಉಗ್ರರು ಎಲ್ಲೇ ಇರಲಿ ಯಾವುದೇ ಧರ್ಮಕ್ಕೇರಿ ಯಾವುದೇ ಜಾತಿ ಕ್ಷೇರಿ ಅವ್ರೆಲ್ಲನು ಕೂಡ ಮಟ್ಟ ನಾಶ ಮಾಡ್ತಕ್ಕಂತದ್ದು ಸರ್ಕಾರದ ಜವಾಬ್ದಾರಿ ಅದಕ್ಕೆ ಬೇಕಾದಂತ ಎಲ್ಲಾ ಸಹಕಾರವನ್ನು ಬೆಂಬಲವನ್ನು ನಾವು ಕೊಡುತ್ತೇವೆ ನಮ್ಮ ಪಕ್ಷ ಕೊಡ್ತೇವೆ ನಮ್ಮ ಸರ್ಕಾರ ಕೊಡುತ್ತೇವೆ ಆ ಎರಡು ಫ್ಯಾಮಿಲಿ ಏನಾದ್ರು ಸರ್ಕಾರದಿಂದನೇ ಪರಿಹಾರ ಹತ್ತು ಲಕ್ಷ ಕೊಡ್ತಾ ಇದೀವಿ ಮೂರು ಜನಕ್ಕೆ ಈಗ ಆಂಧ್ರದಲ್ಲಿ ತಮಿಳುನಾಡಿನಲ್ಲೂ ಆಂಧ್ರದಲ್ಲಿ ಅವರು ಇಲ್ಲಿಗೆ ಬಂದಿಲ್ಲ ಡೆಡ್ ಬಾಡಿ ಬಟ್ ಇಲ್ಲೇ ಸೆಟ್ಲಾಗಿದ್ದಾರೆ ಇಲ್ಲೇ ಕೆಲಸದಲ್ಲಿ ಸೊ ಅವ್ರಿಗೊಬ್ಬರಿಗೆ ಭರತ್ ಭೂಷಣ್ಗೆ ಮತ್ತು ಮಂಜುನಾಥ್ಗೆ ಮೂರು ಜನಕ್ಕೂ ಹತ್ತು ಹತ್ತು ಲಕ್ಷ ರೂಪಾಯಿ ಕೊಡ್ತಾಯಿದ್ದರು ಬಜೆಟ್ನಲ್ಲಿ ಆಮೇಲೆ ಪೊಲೀಸು ಗೌರವದಿಂದ ಅದನ್ನು ಮಾಡಬೇಕು ಅಂತ ಹೇಳಿದರೆ ಅವ್ರನ್ನ ಅಂತ್ಯಕ್ರಿಯೆ ಮಾಡಬೇಕು ಅಂತ

ಮೇಕೆದಾಟು ನಾವಲ್ಲಪ್ಪ ನಾವು ಮಾಡಕ್ ತಯಾರಾಗಿದ್ದೀವಿ ಮೇಕೆದಾಟಿಗೆ ಕೇಂದ್ರ ಸರ್ಕಾರ ಒಪ್ಕೋಬೇಕು ಅದು ಒಪ್ಕೊಂಡ್ರೆ ಮಾಡ್ತೀವಿ ನಾಳೆ ಇವತ್ತು ಒಪ್ಕೊಂಡ್ರೆ ನಾಳೆನೆ ಮಾಡ್ತೀವಿ ನಾನು ಅನೇಕ ಸಾರಿ ಭೇಟಿ ಮಾಡಿದ್ದೀನಿ ಪ್ರೈಮ್ ಮಿನಿಸ್ಟರ್ ಭೇಟಿ ಮಾಡಿದ್ದೀನಿ ಅಮಿತ್ ಶಾ ಭೇಟಿ ಮಾಡಿದ್ದೀನಿ ಆದರೂ ಕೂಡ ಏನು ಆಗಿಲ್ಲ ಅಷ್ಟೇ ಅಲ್ಲ ಅನೇಕ ಸಾರಿ ಈಗ ಕೇಂದ್ರ ಸರ್ಕಾರದವರು ನಮಗೆ ಕೊಡಬೇಕಾಗಿರ್ತಕ್ಕಂಥ ಹಣನೇ ಕೊಡಲ್ಲ ಅವ್ರಿಗೂ ಅನೌನ್ಸ್ ಮಾಡಿದದು ಘೋಷಣೆ ಮಾಡಿದ ಹಣನೇ ಕೊಡಲ್ಲ ನಮಗೆ ಅಪರ ಭದ್ರಾಕೆ ಐವತ್ತು ಐದು ಸಾವಿರದ ಮುನ್ನೂರು ಕೋಟಿ ಘೋಷಣೆ ಮಾಡಿದ್ರು ಯಾವಾಗ ಅಂತಂದರೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕರಲ್ಲಿ ಇವತ್ತರೆಗೂ ಒಂದು ರೂಪಾಯಿ ಕೊಡ್ಲಿಲ್ಲ ಘೋಷಣೆ ಮಾಡಿದರು ಬೊಮ್ಮೆ ಚೀಫ್ ಮಿನಿಸ್ಟರ್ ಇರುವಾಗ ನಿರ್ಮಲಾ ಸೀತಾರಾಮನ್ನೇ ಫೈನಾನ್ಸ್ ಮಿನಿಸ್ಟರ್ ಆಗಿ ಬಜೆಟ್